ಹೇ ಗೆಳೆಯರೆ, welcome back to the channel. ಇಂದಿನ ವಿಷಯ ನಿಜವಾಗಿಯೂ ಸ್ಪರ್ಧಾತ್ಮಕ. ಅದು ರೊಮ್ಯಾಂಟಿಕ್ ಸ್ಪರ್ಧೆ. ನೀವು ಯಾರೋ ಒಬ್ಬರ ಮದುವೆಯಾದ ಹೆಂಗಸಿನ ಗಮನವನ್ನು ಸೆಳೆಯಲು ಪ್ರಯತ್ನಿಸಿದ್ದೀರಾ? ಅಥವಾ ನಿಮ್ಮದೇ ಜೀವನ ಸಂಗಾತಿ ನಿಮ್ಮತ್ತ ಕಡಿಮೆ ಗಮನ ಕೊಡುತ್ತಿದ್ದಾರೆ ಅಂತ ತಲೆಕೆಡಿಸಿಕೊಂಡಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗೋಸ್ಕರ. ಏಕೆಂದರೆ ಇಂದು ನಾನು ಮಾತನಾಡಲಿರುವುದು ಮದುವೆಯಾದ ಹೆಂಗಸಿನ ಗಮನ ಬೇಕಾ? ಏನು ಮಾಡದೆ ಗೆಲ್ಲುವ ರೀತಿ. ಹೌದು, ಕೇಳಿದ್ದು ಸರಿಯೇ, ಏನು ಮಾಡದೆ ಅಂತ ಹೇಳಿದೆ. ಏನು ಮಾಡಬೇಕು ಅಂತಲ್ಲ, ಏನು ಮಾಡಬಾರದು ಅದನ್ನ ನೋಡೋಣ. ಮೊದಲು ಒಂದು ಸಣ್ಣ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಕ್ಲಿಕ್ ನನ್ನ ಮೋಟಿವೇಶನ್ಗೆ ಬಹಳ ಮುಖ್ಯ. ಮುಖ್ಯ ವಿಷಯ 1. ಗಮನ ಕೊಡದಿರುವುದರ ಶಕ್ತಿ, the power of ignoring. ಗೆಳೆಯರೇ, ಮನುಷ್ಯರ ಮನಸ್ಸು ಒಂದು ವಿಚಿತ್ರ ವಸ್ತು. ನಾವು ಯಾವುದನ್ನಾದರೂ ಸಾಧಿಸಲು ಹೆಣಗಾಡಿದರೆ ಅದು ದೂರ ಸರಿಯುತ್ತೆ. ಆದರೆ ನಾವು ನಿರ್ಲಕ್ಷ್ಯ ಮಾಡಿದರೆ ಅದೇ ವಸ್ತು ನಮ್ಮತ್ತ ಬರುತ್ತೆ. ನಿಮ್ಮ ಜೀವನ ಸಂಗಾತಿ ನಿಮ್ಮತ್ತ ಕಡಿಮೆ ಗಮನ ಕೊಡುತ್ತಿದ್ದಾರೆ ಅನ್ನೋಣ. ನೀವು ಹೇ ಹೇ ನನ್ನ ಕಡೆ ನೋಡು ಅಂತ ಪ್ರೆಷರ್ ಕೊಟ್ಟರೆ ಅವರು ಮತ್ತಷ್ಟು ದೂರ ಹೋಗಬಹುದು. ಆದರೆ ನೀವು ಸ್ವಂತದಲ್ಲಿ ಬಸಿಯಾಗಿ ಅವರನ್ನು ಸ್ವಲ್ಪ ಇಗ್ನೋರ್ ಮಾಡಿದ್ರೆ ಮ್ಯಾಜಿಕ್ ಆಗತ್ತೆ. ಅದೇನು ಮ್ಯಾಜಿಕ್ ಅಂದ್ರೆ ಹೇಗೆ, ಏಕೆ ಅಂತ ಕೇಳ್ತೀರಿ. ಈಗ ವಿವರಿಸ್ತೀನಿ. 2. ಸ್ವಂತವಾಗಿ ಖುಷಿಯಾಗಿರಿ, ಬಿ ಹ್ಯಾಪಿ ಇಂಡಿಪೆಂಡೆಂಟ್ಲಿ. ಮದುವೆಯಾದ ನಂತರ ಕೆಲವರು ತಮ್ಮ ಸಂಬಂಧದಲ್ಲಿ ಮಾತ್ರ ಹ್ಯಾಪಿನೆಸ್ ಹುಡುಕ್ತಾರೆ. ಇದು ತಪ್ಪಲ್ಲ. ಆದರೆ ಸ್ವಂತದ ಖುಷಿ ಬೇರೆ ಯಾರ ಮೇಲೂ ಡಿಪೆಂಡ್ ಆಗಬಾರದು. ನಿಮ್ಮ ಪತ್ನಿ ಪತಿ ನಿಮ್ಮತ್ತ ಲೆಸ್ ಅಟೆನ್ಷನ್ ಕೊಡುತ್ತಿದ್ದರೆ ಅವರ ಹಿಂದೆ ನನ್ನತ್ತ ನೋಡು ಅಂತ ಓಡಾಡಬೇಡಿ. ಬದಲಾಗಿ ಸ್ನೇಹಿತರೊಂದಿಗೆ ಹೊರಗೆ ಹೋಗಿ, ಹೊಸ ಹಾಬಿ ಸ್ಟಾರ್ಟ್ ಮಾಡಿ, ಫಿಟ್ನೆಸ್, ರೀಡಿಂಗ್, ಮ್ಯೂಸಿಕ್ ಏನಾದರೂ ಮಾಡಿ. ಇದರಿಂದ 2 ಬೆನಿಫಿಟ್ಸ್. 1. ನೀವು ಕಾನ್ಫಿಡೆಂಟ್ ಆಗಿ ಕಾಣಿಸುತ್ತೀರಿ. 2. ನಿಮ್ಮ ಪಾರ್ಟ್ನರ್ ಇವರಿಗೆ ನನ್ನದೇನು ನೀಡ್ ಇಲ್ಲ ಅನ್ನೋದು ಅಂತ ಯೋಚಿಸ್ತಾರೆ. 3. ಮೌನವೇ ಶಕ್ತಿ, silence is powerful. Serious but engaging tone. ಈ ತಂತ್ರ ನಿಜವಾಗಿಯೂ ಗೇಮ್ ಚೇಂಜರ್. ನಿಮ್ಮ ಪಾರ್ಟ್ನರ್ ನಿಮ್ಮತ್ತ ಲೆಸ್ ಇಂಟರೆಸ್ಟೆಡ್ ಆಗಿದ್ದರೆ ನೀವು ಮಾತನಾಡುವುದನ್ನು ಕಡಿಮೆ ಮಾಡಿ. ನೀನು ನನ್ನತ್ತ ಯಾಕೆ ಮಾತಾಡೋಲ್ಲ ಅಂತ ಫೈಟ್ ಮಾಡಬೇಡಿ. ಬದಲಾಗಿ ಕಾಮ್ ಆಗಿ ಇರಿ. ವೈ? ಮನುಷ್ಯರ ಮನಸ್ಸು ಅನ್ಸರ್ಟೇಂಟಿಯನ್ನು ಟಾಲರೇಟ್ ಮಾಡಲಾರದು. ನೀವು ಮೌನ ಆದರೆ ಅವರು ಏನಾಯ್ತು, ಏನು ತಪ್ಪಾಯಿತು ಅಂತ ಯೋಚಿಸ್ತಾರೆ. ಮತ್ತೆ ನಿಮ್ಮತ್ತ ಗಮನ ಕೊಡಲು ಸ್ಟಾರ್ಟ್ ಮಾಡ್ತಾರೆ. ಇದು ಸೈಕಾಲಜಿ ಗೆಳೆಯರೇ. ಸಾರಾಂಶ: ಮದುವೆಯಾದ ಹೆಂಗಸಿನ ಅಥವಾ ಗಂಡಸಿನ ಗಮನ ಬೇಕಾದರೆ 1. ಸ್ವಂತದಲ್ಲಿ ಬಸಿಯಾಗಿರಿ. 2. ಅವರನ್ನು ಸ್ವಲ್ಪ ಇಗ್ನೋರ್ ಮಾಡಿ, ಆದರೆ ಹೆಚ್ಚು ಮಾಡಬೇಡಿ. 3. ಮೌನದ ಶಕ್ತಿಯನ್ನು ಬಳಸಿ.
ಏನೂ ಮಾಡದೆ ಗೆಲ್ಲುವುದು ಅಂದ್ರೆ ಆಕ್ಚುಲಿ ಸ್ಮಾರ್ಟ್ ಆಗಿ ಮಾಡುವುದು. ಈ ವಿಡಿಯೋ ಇಷ್ಟವಾಯಿತಾ? LIKE, SHARE ಮಾಡಿ, ನಿಮ್ಮ ಪ್ರೀತಿಯವರಿಗೆ ಟ್ಯಾಗ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದ್ದಲ್ಲದಿದ್ದರೆ ಈಗ್ಲೇ ಮಾಡಿ, ಏಕೆಂದರೆ ಇನ್ನೂ ಇಂತಹ ಡೀಪ್ ರೊಮ್ಯಾಂಟಿಕ್ ತಂತ್ರಗಳ ವಿಡಿಯೋಗಳು ಬರಲಿವೆ. ಧನ್ಯವಾದಗಳು ಮತ್ತು ಮುಂದಿನ ಬಾರಿಗೆ ಭೇಟಿಯಾಗೋಣ.